ಅಲ್ಲಿ ಡಾಕ್ಟರ್ ಪೇಷಂಟ್ ನ ಕಳಿಸ್ಕೊಡಿ ಅಂತ ಕೇಳ್ತಾ ಇದಾರೆ.
ಹಾ,
ಇಲ್ಲಿ ಪೇಷಂಟ್ ಕೂಡ ಹೋಗ್ಬಿಟ್ಟು ನನ್ ಕಾಯಿಲೆ ವಾಸಿ ಮಾಡು ಅಂತ ದೇವ್ರನ್ನ ಕೇಳ್ತಾ ಇದಾರೆ. ದೇವ್ರು ಯಾರ್ದನ್ನ ಇದ್ ಮಾಡ್ಬೇಕು ಅಂತ?
ಇವಾಗ ನಾನು ಇನ್ನೊಂದು ಹೇಳ್ತೀನಿ, ಹಂಗಾರೆ ದೇವರೇ ಬೇಡವಾ ಅಂತ ನೀವು ಕೇಳ್ಬೋದು ನನಗೆ ಕ್ವಶನ್, ಹೌದ್ ತಾನೆ?
ಹೌದು
ಹಂಗಾರೆ ದೇವರೇ ಬೇಡವಾ? ಹಂಗಾರೆ ಹಂಗಾರೆ ದೇವ್ರು ಇಲ್ವಾ? ದೇವ್ರು ಇರೋದಕ್ಕೆ ನಾವು ನಂಬ್ಕೊಂಡಿರೋದು. ಆದ್ರೆ ದೇವ್ರು ಬೇಕು. ಯಾವುದಕ್ಕೆ ದೇವ್ರು ಬೇಕು?
ಸರ್, ಟೋಟಲಿ ಊರಲ್ಲಿ ಎಷ್ಟು ಫ್ಯಾಮಿಲಿಗಳಿದ್ದಾವೆ?
ಒಂದು ಸಾವಿರ ಮನೆಗಳಿದಾವೆ, ಒಂದು ಸಾವಿರದ ಇನ್ನೂರು ಮನೆಗಳಿದಾವೆ, ಸಾರಿ ಸಾವಿರದ ಇನ್ನೂರು ಅಲ್ಲಿ ಒಳಗಡೆ ಇರುವಂಥವು.
ಸಾವಿರ ಮನೆ. ಹಾ,
ನಮ್ಮಂಗೆ ಹೊಸ್ದಾಗಿ ಬಂದಿರುವಂಥ ಮನೆಗಳು ಸುಮಾರು ಒಂದು ಸಾವಿರ ಮನೆಗಳಿದಾವೆ ನಮ್ಮಂಗೆ ಹೊಸ್ದಾಗಿ ಬಂದಿರೋರು.
ಸಾವಿರ ಮನೆಗಳಿದೆ. ಓಕೆ
ಒಟ್ಟು ಒಂದು ಎರಡೂವರೆ ಸಾವಿರ ಮನೆಗಳಿದಾವೆ.
ಓಕೆ.
ಹ್ಞೂ
ಅದರಲ್ಲಿ ಯಾವ ಕ್ಯಾಸ್ಟ್ ಅವ್ರು ಇರ್ಬೋದು? ಒಂದು ಹತ್ತ ಒಂದ್ ಧರ್ಮ ಫಾಲೋ ಮಾಡೋರು, ಏನೇನೋ ಫಾಲೋ ಮಾಡೋರು ಇರ್ತಾರಲ್ಲ, ಯಾವ ಧರ್ಮ ಫಾಲೋ ಮಾಡೋರು ಇರ್ಬೋದು?
ಸರ್, ಟೋಟಲ್ ನಮ್ಮ ದೈವ ಇರ್ಬೇಕಾದ್ರೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರು ವರ್ಷದ ಮುಂಚೆನೆ ಅರವತ್ತೊಂಬತ್ತು ಜಾತಿ ಅಂತ ಹೇಳ್ತಾರೆ.
ಹಾ ಹಾ
ಈಗ ಎಷ್ಟೋ ಆಡಾಗೋಗ್ಬಿಟ್ಟಿದೆ.
ಓಕೆ.
ಅದರಲ್ಲಿ ಹಿಂದೂನೂ ಇದ್ದಾರೆ, ಮುಸ್ಲಿಮು ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ, ಕ್ರಿಶ್ಚಿಯನ್ಸು ಇದ್ದಾರೆ, ಬುದ್ಧಿಸಮ್ಗಳು ಇದ್ದಾರೆ. ಏನು ತಮಿಳ್ನಾಡಲ್ಲಿ ಎಂತೆಂಥ ಜಾತಿ ಇದ್ದಾರೆ, ನಾಡಾರ್ ಅಂತ ಹೇಳ್ತಾರೆ, ಪೆರಿಯಾರ್ ಅಂತ ಹೇಳ್ತಾರೆ, ಯಾವ್ಯಾವ ಜಾತಿಗಳಿದಾವೆ ಎಲ್ಲರೂ ಇದ್ದಾರೆ. ಅಯ್ಯಂಗಾರ್ ಇದ್ದಾರೆ, ಅಯ್ಯರು ಇದ್ದಾರೆ, ಚ ಶೆಟ್ರು ಅಂತ ಹೇಳ್ತಾರೆ, ಶಂಕರ ಶೆಟ್ರು ಅಂತ ಹೇಳ್ತಾರೆ, ಶೆಟ್ರುಗಳು ಇದ್ದಾರೆ, ಬ್ರಾಹ್ಮಣ್ಸ್ಗಳು ಇದ್ದಾರೆ.
ಹ್ಮ್
ನೀನ್ ಯಾವ ಜಾತಿ ಬೇಕು? ನಾವು ಈಡಿಗರು, ನಾವು ಇದ್ದೀವಿ. ಲಿಂಗಾಯತರು ಇದ್ದಾರೆ, ಕರ್ನಾಟಕದಿಂದ ಬಂದಿರೋರು ಲಿಂಗಾಯತರು ಇದ್ದಾರೆ, ರೆಡ್ಡಿಗಳಿದ್ದಾರೆ.
ಓಕೆ.
ಹ್ಮ್ ಇಲ್ಲಿ ತಮಿಳ್ನಾಡಲ್ಲಿ ಲಿಂಗಾಯತ್ ಜಾತಿ ಇಲ್ಲ, ಲಿಂಗಾಯತ್ ಜಾತಿ ಇಲ್ಲ.
ಹೌದು.
ಆದ್ರೆ ಇಲ್ಲಿ ಆಗಿನ ಕಾಲದಲ್ಲಿ ಸ್ವಲ್ಪ ಜಲ ಸ್ವಲ್ಪ ಜನ ವಲಸೆ ಬಂದಿರುವಂಥವ್ರು ಲಿಂಗಾಯತರು ಇದ್ದಾರೆ. ಇತ್ತೀಚೆಗೆ ಬಂದಿರುವಂಥ ನಮ್ಮ ನಮ್ಮ ಥರ ಬಂದಿರುವಂಥವ್ರು, ಬೆಂಗಳೂರಿಂದ ಬಂದಿರುವಂಥವ್ರು, ಶಿವಮೊಗ್ಗದಿಂದ ಬಂದಿರುವಂಥವ್ರು ಲಿಂಗಾಯತರು ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ.
ಓಕೆ. ಇಲ್ಲಿ ಆಂಧ್ರ, ತಮಿಳ್ನಾಡು, ಕರ್ನಾಟಕ, ಕೇರಳ ಎಲ್ಲರೂ ಇದ್ದಾರೆ. ಈ ನಾರ್ತ್ ಇಂಡಿಯಾದವರು?
ಕೇರಳ, ನಾರ್ತ್ ಇಂಡಿಯಾ ಅಂದ್ರೆ ರಾಜಸ್ಥಾನ ಅವರು ಇದ್ದಾರೆ, ಮತ್ತು ಆಮೇಲೆ ಡೆಲ್ಲಿಯವರು ಇದ್ದಾರೆ.
ಹ್ಮ್ ಓಕೆ.
ಹೌದು, ಇಷ್ಟೆಲ್ಲ ಇದೆ.
ತುಂಬಾ ವರ್ಷಗಳಿಂದ ಅವರು ಇದ್ದಾರೆ.
ಹೌದೌದು. ಮತ್ತು ಫಾರಿನ್ ನಮ್ಮ ಇನ್ ನಮ್ಮ ಶಾಲೆಯವರು ಬಂದ್ಬಿಟ್ಟು ಫಾರಿನಲ್ಲಿ ಭಾಳ ಜನ ಇದ್ದಾರೆ.
ಅಂದ್ರೆ
ಯು ಎಸ್ ಅಲ್ಲಿ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ, ವರ್ಕಿಗೆ ಹೋಗಿರೋಂಥವ್ರು.
ಹಾ ಓಕೆ.
ಇಲ್ಲಿ ಓದ್ಕೊಂಡು ಎಲ್ಲ ಇದ್ಕೊಂಡು ಇಲ್ಲೇ ಇದ್ಕೊಂಡು ಓದ್ಕೊಂಡಿರೋರು ಯು ಎಸ್ ಅಲ್ಲಿ ಇದ್ದಾರೆ, ಕೆನಡಲ್ಲಿ ಇದ್ದಾರೆ ಇದ್ದಾರೆ, ಜರ್ಮನಲ್ಲಿ ಇದ್ದಾರೆ, ಸಿಂಗಾಪುರಲ್ಲಿ ಭಾಳ ಜನ ಇದ್ದಾರೆ.
ಹಾ ಓಕೆ.
ಈ ರೀತಿಯಾದಂಥ ಭಾಳ ಜನ ಹೊರಗಡೆ ಕೆಲಸ ಮಾಡಿಕೊಂಡು ಹಬ್ಬಗಳಿಗೆ ಹುಣ್ಣಿಮೆಗಳಿಗೆ ಬರ್ತಾರೆ. ಅಥವಾ ಅವ್ರ ಮನೆ ಫಂಕ್ಷನಿಗೆ ಬಂದರೆ ಇಲ್ಲೇ ಬಂದು ಇಲ್ಲಿ ಬಂದು ಎರಡು ಮೂರು ದಿನ ಇಲ್ಲಿ ಇದ್ಬಿಟ್ಟು ಹೋಗ್ತಾರೆ. ಇನ್ನೊಂದು ಪೂರ್ವಿಕ ಮೊಬೈಲ್ಸ್ ಅಂತ ಇದೆಯಲ್ಲ, ಪೂರ್ವಿಕ ಮೊಬೈಲ್ಸ್ ಅವರು ಪೂರ್ವಿಕ ಊರು ಬಂದ್ಬಿಟ್ಟು ಇದೇ ಊರೇ.
ಓಕೆ.
ಹಂಗಾಗಿ ನಮ್ಮ ಪೂರ್ವಿಕ ಅಂತ ಹೇಳ್ತೀವಲ್ಲ ಮೊಬೈಲ್ಸ್ ಅಂತ, ಅದೆಲ್ಲ ಇಲ್ಲ.
ಸರ್, ಇನ್ನೊಂದು, ಆ, ಈ ಊರಲ್ಲಿರುವಾಗ ಕೆಲವೊಂದು ಧರ್ಮ ಆಚರಣೆ ಅಂತ ಬರುತ್ತೆ.
ಹ್ಞೂ
ಈಗ ಬೇರೆ ಬೇರೆ ಧರ್ಮದವ್ರು ಇದ್ದಾರೆ ಅಂದ್ರೆ ಅವರವರ ಧರ್ಮ ಆಚರಣೆ ಮಾಡ್ತಾರ, ಇಲ್ಲಿ ಇಲ್ಲಿರುವಂತ ಧರ್ಮ ಆಚರಣೆ ಮಾಡ್ತಾರ?
ಹ್ಞೂ ಒಳ್ಳೆ ಕ್ವಶನ್ ಆಗಿ ಹೇಳಿದ್ರಿ. ಅಲ್ಲಿ ಇದ್ಕೊಂಡು ಆ ಧರ್ಮನ ಆಚರಣೆ ಮಾಡ್ಕೊಂಡಿದ್ದವ್ರಿಗೆ ಏನು ಲಾಭ ಸಿಕ್ಕಿದೆ ಅಂತ ಹೇಳಿ, ಏನು ಲಾಭ ಸಿಕ್ಕಿದೆ ಅಂತ ಅವರಿಗೆ?
ಹ್ಮ್ ಓಕೆ. ಹಾ ಹಾ ಹಾ
ಆ ಲಾಭ ಸಿಕ್ಕಿದ್ರೆ ಅವ್ರು ಅಲ್ಲಿ ಇರ್ತಿದ್ರು. ಆ ಲಾಭ ಸಿಕ್ಕಿರೋದಕ್ಕೆ ಸಿಗದೆ ಇರೋದಕ್ಕೆ ಇಲ್ಲಿ ಬಂದಿದ್ದಾರೆ. ಅದೇನು ಲಾಭ?
ಹಾ.
ಬೇಕಲ್ಲ. ಆ ಲಾಭ ಏನು ಹಂಗಾರೆ? ಎಲ್ಲೂ ಸಿಗದೆ ಇರುವಂಥ ಲಾಭ ಇಲ್ಲಿ ಏನ್ ಸಿಕ್ಕಿದೆ?
ಹ್ಮ್
ಅಲ್ಲಿದ್ರೆ ಆ ಧರ್ಮದವ್ರಿಗೆ ಏನ್ ಲಾಭ ಮೇನು ಅಂತಂದ್ರೆ, ಮೇನಪ್ಪ ಅಂದ್ರೆ ಮನಃಶಾಂತಿ ಸಿಕ್ತಪ್ಪ ಅಂತಾರೆ.
ಹ್ಮ್
ನೆಕ್ಸ್ಟ್ ಇನ್ನೊಂದು ಏನ್ ಹೇಳ್ತಾರೆ, ನನಗೆ ಕಷ್ಟ ಇತ್ತು, ಆ ಕಷ್ಟಕ್ಕೆ ಪರಿಹಾರ ಆಯ್ತು ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೆ ನನ್ನ ಮಕ್ಳಿಗೆ ಮದುವೆ ಆಗಿಲ್ಲ, ಅಥವಾ ನನ್ನ ಮಕ್ಳಿಗೆ ಇದು, ಅಥವಾ ನನಗೆ ಈ ರೀತಿಯಾದಂಥ ಕಷ್ಟಗಳನ್ನೇ ಹೇಳ್ಕೊಂತ ಹೋಗ್ತಾರೆ.
ಹ್ಮ್
ಆದ್ರೆ ಈ ಧರ್ಮದಲ್ಲಿ ಏನಪ್ಪಾ ಅಂತಂದ್ರೆ, ಈ ಪ್ರಾಪಂಚಿಕ ಕಷ್ಟಗಳು ಏನಿದಾವ ಕಷ್ಟಗಳು ಅಲ್ಲ.
ಹ್ಮ್
ನಿನಗೆ ಕಷ್ಟ ಬಂತ, ಆರೋಗ್ಯ ಚೆನ್ನಾಗಿಲ್ವಾ, ಆಸ್ಪತ್ರೆಗೆ ಹೋಗು.
ಹ್ಮ್
ಮಗಳಿಗೆ ಎಜುಕೇಶನ್ ಇಲ್ವಾ, ಒಳ್ಳೆ ಸ್ಕೂಲ್ಗೆ ಹಾಕು, ಒಳ್ಳೆ ಟ್ಯೂಷನ್ಗೆ ಹಾಕು. ಇಲ್ಲ ಅಂತಂದ್ರೆ ಒಳ್ಳೆಯವ್ರ ಹತ್ರ ನೀನು ಯಾರ ಹತ್ರ ಓದ್ಸ್ ಓದೋದಕ್ಕೆ ಓದೋದಕ್ಕೆ ಕಲ್ಸ್ಕೊಡು, ಓದೋದಕ್ಕೆ ಓದಿಲ್ಲ ಅಂತಂದ್ರೆ.
ಹ್ಮ್ ಹ್ಮ್
ಇಲ್ವಾ ಮಕ್ಳು ಎಕ್ಸಾಮ್ ಪಾಸ್ ಆಗ್ತಾ ಇಲ್ಲ, ಚೆನ್ನಾಗಿ ಓದಿಸು, ಎಕ್ಸಾಮ್ ಪಾಸ್ ಆಗ್ತಾರೆ. ಇಲ್ಲ ಮಕ್ಕಳಿಗೆ ಗಂಡ್ ಮಕ್ ಗಂಡು ಸಿಕ್ಕಿಲ್ಲ, ಇಲ್ಲ ಗಂಡ್ ಮಕ್ಳಿಗೆ ಹೆಣ್ಣು ಸಿಕ್ಕಿಲ್ಲ ಅಂತಂದ್ರೆ ಅದಕ್ಕೆ ಆದಂತ ನಾಲ್ಕು ಜನ ಇರ್ತಾರೆ. ನಾಲ್ಕು ಜನಕ್ಕೆ ಯಾರಿಗಾನ ಪ್ರೊಫೈಲ್ ಕೊಡು, ನಿಮ್ದು ಇದನ್ನ ಕೊಡು, ಫೋಟೋ ಕಳ್ಸ್ಕೊಡಿ, ಯಾವ್ದನ್ನ ಸಿಕ್ಕೇ ಸಿಗುತ್ತೆ, ಸಿಕ್ಕಾಗ ಮದುವೆ ಆಗುತ್ತೆ.
ಹೌದು.
ಯಾರ ನಾಲ್ಕು ಜನ ನೋಡೋದು, ಅದಕ್ಕೆ ದೇವ್ರು ಬೇಕಾ?
ಹ್ಮ್ ಇಲ್ಲ.
ಅದಕ್ಕೆ ದೇವ್ರು ಬೇಕಾ ಯೋಚನೆ ಮಾಡಿ. ಇಲ್ಲ ಕೋರ್ಟಲ್ಲಿ ಕೇಸ್ ಐತೆ, ಅದೈತೆ, ಇದೈತೆ ಅಂತಂದ್ರೆ ಕೋರ್ಟಲ್ಲಿ ಕೇಸ್ ಇತ್ತಂದ್ರೆ ಪೊಲೀಸ್ ಐತೆ, ಸ್ಟೇಷನ್ ಇದು ಲಾಯರು ಜಡ್ಜ್ಗಳಿದ್ದಾರೆ. ಇಲ್ಲ ನಾಲ್ಕು ಜನ ಯಾರೋ ಪಂಚಾಯತ್ ಇರ್ತಾರೆ, ಕುತ್ಕೊಂಡು ನಾಲ್ಕು ದೊಡ್ಡವರು ಕುತ್ಕೊಂಡು ಮಾತಾಡ್ತಾರೆ, ಪಂಚಾಯತಿ ತೀರೋಗುತ್ತೆ. ಅದಕ್ಕೆ ದೇವ್ರು ಬೇಕಾ? ಬೇಸಿಕ್ ಲಾಜಿಕಲ್ ನೀವು ಯೋಚನೆ ಮಾಡ್ಬೇಕು, ಸುಮ್ಮನೆ ಯೋಚನೆ ಮಾಡೋದು, ಲಾಜಿಕಲ್ ಯೋಚನೆ ಮಾಡಿ, ಓಕೆನಾ?
ಓಕೆ.
ನಾನು ಧರ್ಮ ತಪ್ಪು ಅಂತ ಹೇಳ್ತಿಲ್ಲ, ಈ ವಿಚಾರದಲ್ಲಿ ಇದಕ್ಕೆ ಬೇಕಾ? ಹಂಗಾರೆ ಏನಕ್ಕೆ ಬೇಕು ದೇವ್ರು?
ಹ್ಮ್
ಹಂಗಾರೆ ದೇವರೇ ಬೇಡವಾ ಅಂತ ನೀವು ಕೇಳ್ಬೋದು ನನಗೆ ಕ್ವಶನ್, ಹೌದ್ ತಾನೆ?
ಹೌದು.
ಹಂಗಾರೆ ದೇವರೇ ಬೇಡವಾ? ಹಂಗಾರೆ ಹಂಗಾರೆ ದೇವ್ರು ಇಲ್ವಾ? ದೇವ್ರು ಇರೋದಕ್ಕೆ ನಾವು ನಂಬ್ಕೊಂಡಿರೋದು. ಆದ್ರೆ ದೇವ್ರು ಬೇಕು. ಯಾವುದಕ್ಕೆ ದೇವ್ರು ಬೇಕು? ಬೇಕಲ್ವಾ? ಯಾವ್ದಕ್ಕೆ ಬೇಕು ದೇವ್ರು?
ಹ್ಮ್
ಕಷ್ಟಗಳು ನೀಗ್ಸೋದಕ್ಕೆ ಬೇಕು. ಹಂಗಾರೆ ಕಷ್ಟಗಳು ಅಂದ್ರೆ ಈ ಪ್ರಾಪಂಚಿಕ ಕಷ್ಟಗಳ?
ಹ್ಮ್
ಈ ಪ್ರಾಪಂಚಿಕ ಕಷ್ಟಗಳನ್ನ ನಾವೇ ಸುಧಾರಿಸ್ಕೋಬೋದು ಸರ್.
ಹಾ,
ದುಡ್ಡಿಲ್ಲ ಅಂದ್ರೆ ದುಡಿಮೆ ಮಾಡಿ ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತೆ. ಅದ್ ಬಿಟ್ಬಿಟ್ಟು ನನಗೆ ಕೆಲಸ ಇಲ್ಲ ಅಂತ ಅಲ್ಲ, ದುಡ್ಡಿಲ್ಲ ಅಂತ ಬಿಟ್ಟು ಹೋಗಿ ಯಾವುದೇ ದೇವರಾಗಿರ್ಲಿ ಹೋಗಿ ಜಪ ಮಾಡ್ಕೊಂಡು ಕೂತ್ಕೊಳೋದು, ಅಥವಾ ಉರುಳು ಸೇವೆ ಮಾಡ್ಕೊಂಡು ಕೂತ್ಕೊಳೋದು, ಉಪವಾಸ ಮಾಡ್ಕೊಂಡು ಕೂತ್ಕೊಂಡ್ರು ಅಂದ್ರೆ ನಿಜವಾಗ್ಲೂ ದುಡ್ಡು ಬರಲ್ಲ. ಆ ತರ ಯಾವ್ದಾನ ದುಡ್ಡು ಬಂದೈತೆ ಅಂತ ಹೇಳಿದ್ರೆ ನಾನು ಬೇಕಾದ್ರೆ ಒಂದು ಪಲ್ಟಿ ಹೊಡಿಯೋ ಜಾಗದಲ್ಲಿ ನೂರು ಪಲ್ಟಿ ಹೊಡಿತೀನಿ, ದಿನಕ್ಕೆ ಒಂದು ನೂರು ರೂಪಾಯಿ ಸಿಗ್ಲಿ ನಂಗೆ. ಆ ಥರ ನಾನು ಇದೆಯಾ? ಇಲ್ಲ. ಅದಕ್ಕೆ ಲಾಜಿಕ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಒಂದು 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 ನಂಬಿಕೆ ಅಂತ ಬಿಟ್ಟು ಹೇಳ್ಕೊಂಡು ಹೋಗ್ತೀವಿ, ಕರೆಕ್ಟು.
ನಂಬಿಕೆ,
ನಂಬಿಕೆ ಮಾಡ್ಕೊಂಡು ಆ ರೀತಿ ಹೋದ್ರೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇನೆ, ಆ ಪಾಸಿಟಿವ್ನೆಸ್ ಸಿಗುತ್ತೆ ಅಂತ ಅಷ್ಟು ಬಿಟ್ಬಿಟ್ರೆ ಅದರಿಂದನೇ ನನಗೆ ದುಡ್ಡು ಬಂತು ಅಂತ ಹೇಳ್ಬಿಟ್ಟು ಅದು ಮೂರ್ಖತನ ಅಂತ ಹೇಳ್ತೀನಿ.
ಒಂದ್ ಪಾಸಿಟಿವ್ನೆಸ್ ಸಿಗುತ್ತೆ ಅಲ್ಲಿ. ಹಾ.
ನೀವು ಕೆಲಸ ಮಾಡೋದ್ರಿಂದ ಮೂರ್ಖ ಸಿಕ್ತು. ಆ ನಂಬಿಕೆ ಒಂದ್ ದೇವ್ರ ಹತ್ರ ಹೋಗಿ ದೇವ್ರೇ ನನಗೆ ಇದೊಂದು ಸಿಗ್ಲಿ ಅಂತಂದಾಗ ಅದು ನಂಬಿಕೆ ಇಟ್ಕೊಂಡು ನಾನು ಅಲ್ಲಿ ಕೆಲಸ ಮಾಡಿದಾಗ ನನಗೆ ಸಿಕ್ತು ಅನ್ನೋದು ಬಿಟ್ಬಿಟ್ರೆ ಅದರಿಂದನೇ ನನಗೆ ಪರಿಹಾರ ಆಗೈತೆ ಅಂತ ಏನೋ ಇದೆಯಾ? ನನಗೆ ಆಸ್ಪತ್ರೆ ಇದಾಯ್ತು, ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ತು, ನಾನು ದೇವಸ್ಥಾನದಲ್ಲಿ ಕೂತ್ಕೊಂಡೆ ದೇವ್ರ ಜಪ ಮಾಡ್ಕೊಂಡೆ ನನಗೆ ಹಾರ್ಟ್ ಸರಿ ಆಯ್ತು ಅಂತ ಹೇಳ್ತೀರಾ?
ಹ್ಮ್ ಹ್ಮ್ ಓಕೆ, ಹೇಳಕ್ಕಾಗಲ್ಲ
ಹೇಳಕ್ಕಾಗುತ್ತಾ? ಲಾಜಿಕಲ್ ಯೋಚನೆ ಮಾಡೋಣ.
ಲಾಜಿಕಲಿ.
ಹಾಸ್ಪಿಟ್ಲಿಗೆ ಹೋಗ್ತೀವಿ ನಾವು, ಹಾಸ್ಪಿಟ್ಲಿಗೆ ಹೋಗಿ ಬೇಕಾದ್ರೆ ಹಾಸ್ಪಿಟಲ್ ಡಾಕ್ಟರ್ ಆಪರೇಷನ್ ಮಾಡ್ಬೇಕಾದ್ರೆ ದೇವ್ರೇ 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 ಅನ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಅದು ಅದೇ ಕರೆಕ್ಟು.
ಹ್ಮ್
ಆದ್ರೆ ಅಲ್ಲಿ ಪ್ರಾಕ್ಟಿಕಲ್ ಆಗಿ ನಡೆದಿದ್ದೇನು?
ಹ್ಮ್ ಹೌದು.
ಆಪರೇಷನ್ ತಾನೆ, ಟ್ರೀಟ್ಮೆಂಟ್ ತಾನೆ, ಅಥವಾ ದೇವ್ರು ಬಂದು ಇದ್ ಮಾಡ್ತಾ? ಇಲ್ಲ, ದೇವ್ರು ಇಲ್ಲ ಅಂತ ನಾನು ಹೇಳ್ತಿಲ್ಲ, ದೇವ್ರಿದ್ದಾರೆ. ಅಂದ್ರೆ ದೇವ್ರು ಯಾವ ಕಷ್ಟಕ್ಕೆ ಬೇಕು ಅಂದ್ರೆ ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ ದೇವ್ರು ಈ ಕಷ್ಟ ಕಾಲ್ಪರ್ಣೆಗಳನ್ನ ನಮ್ಮನ್ನ ಕಾಪಾಡೋದಕ್ಕೆ ದೇವ್ರು ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಂಗ ಹಂಗಾದ್ರೆ ದೇವ್ರು ಅಂದ್ರೆ ಯಾರು ಅಂತ ನಮಗೆ ಗೊತ್ತಿಲ್ಲ.
ಹ್ಮ್ ಓಕೆ.
ದೇವ್ರು ಎಷ್ಟು ಬಲಶಾಲಿ, ಎಷ್ಟು ಶಕ್ತಿವಂತ, ಎಷ್ಟು ಅದನ್ನ ಹೆಂಗೆ ವರ್ಣನೆ ಮಾಡ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಅಂತರ್ನ ಹೋಗಿ ನಾನು ಉದಾಹರಣೆಗೆ ಹೇಳ್ತೀನಿ ಸರ್, ಇವಾಗ ನೀವು ನಮ್ಮ ಮನೆಗೆ ಬಂದಿದ್ದೀರಾ, ಬಂದು ಕುತ್ಕೊಂಡಿದ್ದೀರಾ, ಮಾತಾಡ್ತಾ ಇದೀವಿ, ಅಲ್ಲಿ ಒಂದು ಕಸ್ಬರ್ಕೆ ಬಿದ್ದೈತೆ, ರೇ ಹೋಗ್ರಿ ಅಲ್ಲಿ ಕಸ್ಬರ್ಕೆ ತೆಗಿರಿ ಹೇಳಕ್ಕಾಗತ್ತಾ?
ಹ್ಮ್ ಹ್ಮ್ ಓಕೆ.
ಯೋಚನೆ ಮಾಡಿ ಹೇಳಕ್ಕಾಗತ್ತಾ? ಯಾವ್ದೋ ಒಂದು ಏ ಅದೊಂದು ಸ್ವಲ್ಪ ಕಲ್ಲೆತ್ತ ಎತ್ತಾಕ್ರಿ ಅಂತ ಹೇಳಕ್ಕಾಗತ್ತಾ? ನಿಮ್ಮನ್ನು ನೋಡಿ ನಾನು ಕೆಲಸ ಹೇಳ್ಬೇಕು. ಇದಕ್ಕಿಂತ ಉನ್ನತವಾದಂಥದ್ದು ಯಾವ್ದು ಇತ್ತು ಅಂತಂದ್ರೆ, ಸರ್ ಅಲ್ಲಿ ನೋಡಿ ಸರ್ ಬಂಗಾರದೊಂದು ಇದಿದೆ ಅಥವಾ ಒಂದು ಉನ್ನತವಾದಂಥ ವಸ್ತು ಇದೆ, ತಗೊಳ್ಳಿ ಸರ್ ನೀವು ಒಂದ್ ಸ್ವಲ್ಪ ನೋಡಿ ಸರ್ ಅಂದ್ರೆ ಹೌದ್ರಾ ಅಂತ ಎದ್ದೋಗಿ ತಗೊಂತೀರಾ. ಅಂದ್ರೆ ನಿಮಗೆ ಆದಂತ ಗೌರವವಾದಂತ ಕೆಲಸ ಹೇಳಿದ್ರೆ ತಾನೇ ಕೆಲಸ ಮಾಡ್ತೀರಾ.
ಹ್ಮ್
ಇನ್ನು ಉದಾಹರಣೆಗೆ ಒಬ್ಬ ಡಾಕ್ಟರ್ ಇದ್ದಾರೆ, ನನಗೆ ಕೈ ಕೊಯ್ಕೊಂಡು ಹೋಗ್ಬಿಟ್ಟೈತೆ, ಹಾಸ್ಪಿಟ್ಲ್ಗೆ ಹೋಗ್ತೀವಿ ಸರ್, ಕೈ ಕೊಯ್ ಹೌದಾ ಅಯ್ಯಯ್ಯೋ ರೀ ತುಂಬಾ ಇದಾಗ್ಬಿಟ್ಟಿದೆ ರೀ, ಸ್ಟಿಚ್ ಹಾಕ್ಬೇಕ್ರಿ ಅಂತ ಹೊಲಿಗೆ ಕ್ಲೀನಾಗಿ ಒಂದನ್ನು ಬಿಡ್ದಂಗೆ ಕ್ಲೀನಾಗಿ ಹೊಲಿಗೆ ಹಾಕ್ತಾರೆ. ಇನ್ನೊಬ್ರು ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಆಹಾ ಎಷ್ಟು ಚೆನ್ನಾಗಿ ಹೊಲಿಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟು ದೂರ ಹೋಗ್ತಾರೆ, ಚಪ್ಪಲಿ ಹರಿದೋಗ್ಬಿಡುತ್ತೆ.
ಹ್ಮ್
ಅಯ್ಯ ಹೊಲಿಗೆ ಹಾಕಿದ್ರಲ್ಲ ತಡಿ ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಸ್ವಾಮಿ ಡಾಕ್ಟರ್ ಹತ್ರ ಹೋಗಿ ಸ್ವಾಮಿ ಸ್ವಲ್ಪ ಇದೊಂದು ಸ್ವಲ್ಪ ಚಪ್ಪಲಿ ಹೊಲ್ಕೊಡ್ರಿ ಅಂದ್ರೆ ನ್ಯಾಯನ
ಹ್ಮ್ ಅವ್ರ ವ್ಯಾಲ್ಯೂ ಕಡಿಮೆ ಮಾಡಿದಾಗ ಆಗುತ್ತೆ.
ಹೌದಲ್ವಾ? ಹಂಗೆ ದೇವ್ರು ಅಂದ್ರೆ ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಅದ್ರ ವ್ಯಾಲ್ಯೂ ನಮಗೆ ಗೊತ್ತಿಲ್ಲ. ಬಂಗಾರದ ಅಂಗಡಿಯಲ್ಲಿ ಹೋಗ್ಬಿಟ್ಟು ಚಪ್ಪಲಿ ಕೇಳೋದು, ಚಪ್ಪಲಿ ಅಂಗಡಿಯಲ್ಲಿ ಹೋಗಿ ಬಂಗಾರ ಕೇಳೋದು ಎರಡೂ ತಪ್ಪು. ಯಾವುದನ್ನ ಎಲ್ಲಿ ಕೇಳ್ಬೇಕು ಅಂತ ಐತೆ, ಹಂಗೆ ಯಾವ್ಯಾವ್ದನ್ನ ಎಲ್ಲಿ ಕೇಳ್ಬೇಕು ಅಂತ ನೀವು ನಾವು ಅನ್ಕೊಂಡಿದ್ವಿ. ಹಂಗೆ ಪರಮಾತ್ಮ ಅನ್ನೋದೊಂದು ಐತೆ, ಆ ಪರಮಾತ್ಮ ಹತ್ರ ಏನ್ ಕೇಳ್ಬೇಕು ಅಂತಂದ್ರೆ ನಮಗೆ ಗೊತ್ತಿಲ್ಲ ಪ್ರಪಂಚದಲ್ಲಿ.
ಓಕೆ.
ಹಂಗಾರೆ ಪರಮಾತ್ಮ ಹತ್ರ ಏನ್ ಕೇಳ್ಬೇಕು, ಏನ್ ಕೇಳ್ಬೇಕು ಹೇಳಿ ನೋಡೋಣ.
ಹ್ಮ್ ಓಕೆ.
ಅದು ಉನ್ನತವಾದಂತನ್ನ ಕೇಳ್ಬೇಕು.
ಮನುಷ್ಯ ಹ್ಮ್
ಅದು ಉನ್ನತವಾದಂಥದ್ದು ಈ ಪ್ರಪಂಚದಲ್ಲಿ ಏನಿದೆ ಅಂತಂದ್ರೆ, ಈ ಪ್ರಪಂಚದಲ್ಲಿ ದುಡ್ಡು, ಆಸ್ತಿನೋ ಆರೋಗ್ಯನೋ ಇದೆಲ್ಲ ಉನ್ನತವಾದದ್ದು.
ಜ್ಞಾನ ಒಂದಿರ್ಬೋದು.
ಜ್ಞಾನನ ಏನಕ್ಕೆ ಪಡ್ಕೊಂತೀವಿ? ಜ್ಞಾನ ಏನಕ್ಕೆ ಪಡ್ಕೊಂತೀವಿ?
ಓಕೆ.
ಜ್ಞಾನನೂ ಪಡ್ಕೊಂತೀವಿ ಅಂದ್ರೆ ಅದು ಒಂದು ವಿದ್ಯೆನೆ.
ಹೌದು.
ಅದನ್ನ ಏನಕ್ಕೆ ಪಡ್ಕೊಂತೀವಿ ಜ್ಞಾನನ?
ಓಕೆ. ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗ್ಲಿ
ಯಾವ ಒಳ್ಳೆ ಕೆಲಸ ಯಾವುದು
ಆ ಥರ ಯೋಚನೆ ಮಾಡ್ಬೇಕಾಗತ್ತೆ. ಒಳ್ಳೆ
ಅಂದ್ರೆ ನಮಗೆ ಅದ್ರ ಬಗ್ಗೆ ಆ ಕಾನ್ಶಿಯಸ್ ಅಂತ ಹೇಳ್ತಾರೆ, ಏನ್ ಹೇಳ್ತಾರೆ ಅದು ನಮಗಿಲ್ಲ, ನಮಗೆ
ಅರಿವು. ಓಕೆ. ಈಗ ನಮ್ಗೆ ಅದ್ರ ಬಗ್ಗೆ ಅರಿವು ಅನ್ನೋದಿಲ್ಲ, ನಾವ್ ಏನ್ ಕೇಳ್ಕೋಬೇಕು ಅಂತ ದೇವ್ರ.
ಇಲ್ಲ. ಈಗ ಉದಾಹರಣೆಗೆ ಈಗ ದೇವರೇ ಬಂದ್ಬಿಟ್ಟು ಪ್ರತ್ಯಕ್ಷ ಆಗ್ಬಿಟ್ರು, ಬಂದ್ ಕೇಳಿದ್ರೆ ಏನ್ ಕೇಳ್ತೀವಿ ನಾವು? ಸ್ವಾಮಿ ನಮಗೆ ಒಂದು ಹತ್ತು ಕೋಟಿ ಕೊಟ್ಬಿಟ್ರಿ, ಒಂದ್ ಒಳ್ಳೆ ಬಂಗ್ಲೆ ಕೊಟ್ಬಿಟ್ರಿ, ಇಲ್ಲ ಒಂದ್ ಒಳ್ಳೆ ಕಾರ್ ಕೊಟ್ಬಿಟ್ರಿ, ನನ್ನ ಹೆಂಡತಿ ಒಳ್ಳೆ ಒಡವೆ ಕೊಟ್ಬಿಟ್ರಿ, ಇದನ್ನೇ ಕೇಳ್ತೀವಿ ವಿನಃ ಇದನ್ ಕೊಡೋದಕ್ಕೆ ಅವ್ರು ಬರ್ಬೇಕಾ?
ಹ್ಮ್ ಹ್ಮ್
ಯೋಚನೆ ಮಾಡಿ. ಉದಾಹರಣೆಗೆ ನನ್ನ ಬ್ರಾಂಡಿ ಶಾಪ್ ಅಪ್ಪ, ಇಲ್ಲ ಒಬ್ಬ ಡಾಕ್ಟ್ರು, ಅವ್ನಿಗೆ ವ್ಯಾಪಾರ ಆಗ್ತಾ ಇಲ್ಲ ಅಂದ್ರೆ ಮೀನ್ಸ್ ಪೇಷಂಟ್ಗಳು ಬರ್ತಿಲ್ಲ, ಪೂಜೆ ಮಾಡ್ತೀವಿ, ದೇವ್ರೇ ನನಗೆ ಇದನ್ನೆಲ್ಲ ನಾನು ದೇವ್ರಿಲ್ಲ ಅಂತ ಬಿಟ್ಟು ನಾನು ಮೂಡ ಇದನ್ನ ತರ ಹೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ಯಾರೇ ಪ್ರೇಕ್ಷಕರಾಗ್ಲಿ ನಾನು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ನಿಮಗೆ ಇರೋ ವಾಸ್ತವ ನಾನು ಹೇಳ್ತೀನಿ.
ಹ್ಮ್
ಪೇಷಂಟು ಪೇಷಂಟೇ ಬಂದಿಲ್ಲ ದೇವ್ರೇ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಹಂಗಾರೆ ಡಾ ದೇವ್ರು ಹೋಗ್ಬಿಟ್ಟು ಪೇಷಂಟ್ ಮಾಡಿ ಕಳಿಸ್ಬೇಕಾ ನಿಮಗೆ?
ಈಗ ಡಾಕ್ಟರ್ ಹೋಗ್ಬಿಟ್ಟು ಪೂಜೆ ಮಾಡಿದ್ರೆ ಪೇಷಂಟ್ಗಳು ಬರ್ಲಿ ಅಂತ ಪೂಜೆ ಮಾಡ್ತಾ ಇದ್ದಾನೆ ಅನ್ನೋ.
ಸರ್ ಅದೇ ತಾನೇ ಪೂಜೆ ಮಾಡೋದು, ಇನ್ನೇನು ಪೂಜೆ ಮಾಡ್ತೀರಾ ನೀವು?
ಓಕೆ.
ಕರೆಕ್ಟಾಗಿ ಪೇಷಂಟ್ಗಳು ಬರ್ತಿದ್ದಾರೆ ಅಂತಂದ್ರೆ ಅದನ್ನ ಕೇಳಲ್ಲ ಅವರು. ದೇವ್ರೇ ಇನ್ನು ಸ್ವಲ್ಪ ಬೆಳಿಲಿ, ಇನ್ನು ಸ್ವಲ್ಪ ನಾನು ಇನ್ನು ಒಂದು ಒಳ್ಳೆ ಇನ್ನೊಂದು ಒಳ್ಳೆ ಹಾಸ್ಪಿಟ್ಲ್ ಕಟ್ಬೇಕಂತಿದ್ದೀನಿ, ಆ ಹಾಸ್ಪಿಟ್ಲ್ ಕಟ್ಟಕ್ಕೆ ಪ್ರೇರಣೆ ನೀವೇ ದೇವ್ರೆ ಅಂತ ಹೇಳ್ತಾರೆ. ಅಂದ್ರೆ ಪೇಷಂಟ್ಗಳನ್ನ ಕಳ್ಸ್ಕೊಡೋದು ಇಂಡೈರೆಕ್ಟೇ ಪೇಷಂಟ್ಗಳು ಕಳ್ಸ್ಕೊಡ್ರು ದೇವ್ರೆ.
ಓಕೆ. ಅಲ್ಲಿ ಡಾಕ್ಟರ್ ಪೇಷಂಟ್ ನ ಕಳಿಸ್ಕೊಡಿ ಅಂತ ಕೇಳ್ತಾ ಇದಾರೆ, ಇಲ್ಲಿ ಪೇಷಂಟ್ ಕೂಡ ಹೋಗ್ಬಿಟ್ಟು ನನ್ ಕಾಯಿಲೆ ವಾಸಿ ಮಾಡು ಅಂತ ದೇವ್ರನ್ನ ಕೇಳ್ತಾ ಇದಾರೆ.
ಹಾ,
ದೇವ್ರು ಯಾರ್ದನ್ನ ಇದ್ ಮಾಡ್ಬೇಕು ಅನ್ನೋದು.
ಇವಾಗ ನಾನು ಇನ್ನೊಂದು ಹೇಳ್ತೀನಿ ಕೇಳ್ತೀರಾ? ನಂದು ಬ್ರಾಂಡಿ ಶಾಪ್ ಐತೆ, ನಾನು ಪೂಜೆ ಮಾಡ್ತೀನಿ, ದೇವ್ರೇ ವ್ಯಾಪಾರನೇ ಆಗ್ತಿಲ್ಲ ಅಂತಂದ್ರೆ ಏನು, ಒಲೇ ಹೋಗೋ ಬ್ರಾಂಡಿ ಕುಡಿ ಹೋಗೋ, ನನ್ನ ಶಿಷ್ಯ ಅಲ್ಲಿ ನನ್ನ ನನ್ನ ಭಕ್ತ ವ್ಯಾಪಾರ ಇಲ್ಲ ಅಂತಿದ್ದಾನೆ, ಹೋಗೋ ಜಲ್ದಿ ಹೋಗಿ ಬ್ರಾಂಡಿ ಕುಡಿಯೋ ಅಂತ ಅವ್ರು ಕಳ್ಸ್ಕೊಡ್ಬೇಕಾ?
ಹ್ಮ್. ಹ ಹ
ಏನಂತಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದೀವಿ ಏನ್ ಅನ್ಕೊಂಡ್ಬಿಟ್ಟಿದೀವಿ ವಿಚಾರ ಯೋಚನೆ ಮಾಡಿ.
ಹ ಓಕೆ.
ಹಂಗಾರೆ ನಾವು ದೇವ್ರನ್ನ ಯಾವ ಲೆವೆಲ್ಗೆ ಇಟ್ಕೊಂಡಿದೀವಿ ಅಂತ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾದಂತ ವಿಚಾರ ಇದು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಾರ್ಮಲ್ ಆಗಿ ಯೋಚನೆ ಮಾಡಂತ ಸೂಕ್ಷ್ಮವಾಗಿ ಯೋಚನೆ ಮಾಡಂಗಾರೆ ಏನಂಗಾರೆ ದೇವ್ರು ಅಂದ್ರೆ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಈ ರೀತಿಯಾದಂತ ಸಣ್ಣ ಪುಟ್ಟ ಕೆಲ್ಸಗಳಿಗೆ ಇಟ್ಕೊಂಡ್ಬಿಟ್ಟಿದೀವಿ.
ಓಕೆ.
ಅವರು ಏನ್ ಕೊಡ್ಬೇಕು ಅಂತ ಇದ್ದಾರೆ ಅಂತ ನಮಗೆ ಗೊತ್ತಾ?
ಹ್ಮ್
ಸರ್ ಬೇಡ ಸರ್, ಈ ಭೂಮಿಗೆ ನಾವು ಬಂದಿದ್ವಲ್ಲ, ಏನ್ ಯಾರು ನಮ್ಮನ್ನು ಕಳ್ಸ್ಕೊಟ್ರ ಅಥವಾ ನಾವೇ ಬಂದ್ಬಿಟ್ವಾ?
ನಾವೇ ಬರೋದಕ್ಕೆ ಸಾಧ್ಯ ಇಲ್ವಲ್ಲ.
ಯಾರ ಕಳ್ಸಿರ್ಬೇಕಲ್ವಾ?
ಹ್ಮ್
ಅವ್ರು ಕಳ್ಸಿದ್ರಂದ್ರೆ ಸುಮ್ಮನೆ ಕಳ್ಸ್ಕೊಟ್ಬಿಟ್ಟಿದಾರ ಸರ್?
ಹ್ಮ್
ಈ ಸುಮ್ಮನೆ ಕಳ್ಸ್ಕೊಟ್ಟಿಲ್ಲ. ಈ ಊರಿಗೆ ಈ ಊರಿಗೆ ಈ ಪ್ರಪಂಚಕ್ಕೆ ಕಳಿಸ್ಬೇಕಾದ್ರೆ ಈ ಪ್ರಪಂಚಕ್ಕೆ ಹೋಗಿ ನಿನಗೆ ಬೇಕಾದಂತ ಸರ್ವ ಸಕಲ ಸೌಕರ್ಯಗಳನ್ನು ಕೊಟ್ಟು ಕಳಿಸಿದ್ದಾರೆ.
ಹೌದು.
ಏನಂಗಾರೆ ಏನ ನಾವು ಹೇಳಿ ನೋಡೋಣ
ಹ್ಮ್ ಸರ್ವ ಸೌಕರ್ಯ ಅಂದ್ರೆ ನಮಗೆ ಒಳ್ಳೆ ದೇಹ ಕೊಟ್ಟಿದ್ದಾರೆ.
ಸರ್.
ಹ
ಎಂಬತ್ನಾಲ್ಕು ಲಕ್ಷ ಜೀವರಾಶಿನ ಕಳಿಸಿ, ಮರ ಗಿಡ ಹಣ್ಣು ಹೂವು ಅಕ್ಕಿ ಬಕ್ಕಿ ಎಲ್ಲವನ್ನು ಕಳಿಸಿ, ಆಮೇಲೆ ನೀನು ಹೋಗೋ ಭೂಮಿಗೆ ಅಂತ ಬಿಟ್ಟು ಈ ಭೂಮಿಗೆ ಕಳಿಸ್ಬೇಕಾದ್ರೆ ಯಾರೂ ಕಟ್ಟಕ್ಕಾಗದೇ ಇರೋಂಥ, ಈ ದೇಹನ ಕಟ್ಟಕ್ಕಾಗತ್ತಾ?
ಹ ಹ ಹ ಹ
ಯಾರೂ ಕಟ್ಟಕ್ಕಾಗದೇ ಇರೋಂಥ ಒಂದು ಪವಿತ್ರವಾದಂಥ ಮಾಳಿಗೆ ಇದು.
ಹ್ಮ್
ಈ ಮಾಳಿಗೆನ ತಾಯಿ ಗರ್ಭದಲ್ಲಿಟ್ಟು ಉಂಟು ಮಾಡಿ, ತಾಯಿ ಗರ್ಭದಲ್ಲಿ ಉಂಟು ಮಾಡಿ ಈ ಭೂಮಿಗೆ ಕಳಿಸ್ಕೊಟ್ರು.
ಹ್ಮ್ ಹ್ಮ್
ಈ ಕಳಿಸ್ಬೇಕಾದ್ರೆ ಅಷ್ಟೇ ಸುಮ್ಮನೆ ಕಳಿಸ್ಕೊಟ್ರು?
ಹ್ಮ್
ಯೋಚನೆ ಮಾಡಿ. ಅದು ಈ ಪ್ರಪಂಚದಾಗ ಇರೋವಂಥದ್ದೆಲ್ಲದನ್ನು ಇದನ್ನ ಈ ಮನುಷ್ಯನೊಳಗಡೆ ತುಂಬ ಕಳಿಸಿರೋದು. ಇದು ಇದೊಂದು ಸ್ವಲ್ಪ ವ್ಯತ್ಯಾಸವಾದಂಥ ಇದು ಸಬ್ಜೆಕ್ಟ್ ಅನ್ಸುತ್ತೆ ನಿಮಗೆ.
ಓಕೆ. ಹ
ಪ್ರಪಂಚದಲ್ಲಿ ಏನೈತೋ ಅಷ್ಟನ್ನು ನಮ್ಮ ಒಳಗಡೆ ತುಂಬಿದ್ದಾರೆ ಅಂತ ಬಿಟ್ಟು ನೀವು ಯಾವತ್ತನ ಅನ್ಕೊಂಡಿದ್ರಾ?
ಹ ಹ್ಮ್ ಪ್ರಪಂಚದಲ್ಲಿ ಇರುವಂತ ವಿಷಯಗಳು.
ವಿಷಯಗಳಲ್ಲ, ಪ್ರಪಂಚದಲ್ಲಿರುವಂತ ಒಂದೊಂದು ಒಂದೊಂದು ವಸ್ತುಗಳು, ಪ್ರಪಂಚದಾಗಿರೋ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು, ಒಂದು ಹಣ್ಣು ಪ್ರತಿ ಒಂದು ನಮ್ಮೊಳಗಡೆ ಇಟ್ಟಿದ್ದಾರೆ.
ಹ ಹ ಹ ಹೌದಾ?
ಪ್ರೂವ್ ಮಾಡ್ಲಾ?
ಹ
ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ಇದೀವಿ.
ಹ ಹ ಹ
ಹಣ್ಣು ಮಾವಿನ ಹಣ್ಣು ತಿಂತೀರಾ? ಮಾವಿನ ಹಣ್ಣು ರುಚಿ ಮಾವಿನ ಹಣ್ಣೊಳಗಡೆ ಇದೆಯಾ ನಿಮ್ಮೊಳಗಡೆ ಇದೆಯಾ?
ರುಚಿ ನಮ್ಮೊಳಗಡೆ ಇದೆ.
ಮಾವಿನ ಹಣ್ಣಲ್ಲಿ ಇಲ್ವಾ?
ಮಾವಿನ ಹಣ್ಣಲ್ಲಿ ಇದೆ, ತಿಂದ್ರೆ ನಾವು ಮಾತ್ರ ಇದು ಹಣ್ಣು ಅಂತ ಗೊತ್ತಾಗುತ್ತೆ.
ಯಾವ್ದನ ಸಿಂಹ ತಿನ್ಲಿ, ಹುಲಿ ತಿನ್ಲಿ, ಅಥವಾ ಇದು ತಿನ್ಲಿ, ಅದಕ್ಕೆ ರುಚಿ ಗೊತ್ತಾಗುತ್ತಾ?
ಅದಕ್ಕೂ ರುಚಿ ಗೊತ್ತಾಗುತ್ತಲ್ಲ.
ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಯಾವ ಕಾರಣಕ್ಕೂ ರುಚಿ ಗೊತ್ತಾಗಲ್ಲ, ಯಾವಾಗೂ ಗೊತ್ತಾಗಲ್ಲ.
ಸಿಂಹ. ಓಕೆ.
ಅವನ್ ತಿನ್ಕೊಂಡು ಹೋಗ್ತಾವ. ಅಷ್ಟು ಬಿಟ್ಬಿಟ್ರೆ ನಮಗೆ ರುಚಿ ರುಚಿಯಾಗಿ ಬೇಕು, ಇದು ಹಣ್ಣಾಗೆ ತಿನ್ಬೇಕು, ಮಾಗಿದ್ಮೇಲೆ ತಿನ್ಬೇಕು, ಇದು ಈ ರೀತಿಯಾಗಿ ತಿನ್ಬೇಕು, ಇದನ್ನ ಈ ರೀತಿ ಫ್ರೈ ಮಾಡ್ಕೊಂಡು ತಿನ್ಬೇಕು, ಈ ರೀತಿ ಬೇಯಿಸ್ಕೊಂಡು ತಿನ್ಬೇಕು, ಈ ತರ ಹುರ್ಕೊಂಡು ತಿನ್ಬೇಕು. ಗೊತ್ತಿಲ್ಲ. ಕಾಯಿ ಆಗಿತ್ತು ಅಂದ್ರೆ ಕಾಯಿನೇ ತಿಂದ್ಬಿಡ್ತಾವ ಪ್ರಾಣಿಗಳು. ಆದ್ರೆ ನಾವು ಕಾಯಿ ಅದು ಮಾ ಇದ್ದದ್ದು ಇದಕ್ಕೆ ಫಲ ಬಲ್ತಿರೋಂಥ ಕಾಯಿನ ತಗೊಂಬಂದು ಮಾಗಿಸಿ ಒತ್ತಿಟ್ಟು ಹಣ್ಣು ಮಾಡ್ಕೊಂಡು ತಿನ್ಬೇಕು ಅಂತ ರುಚಿ ನಮಗಿರೋದು, ಅವಕ್ಕಿಲ್ಲ.
ಹ್ಮ್ ಓಕೆ.
ಹಂಗ ಇರ್ತಿದ್ರೆ ಅವು ಕಾತ್ಕೊಂಡ್ ಕುತ್ಕೊಂತಿರೋ ಹಣ್ಣಾಗ್ಲಿ ಅಂತ, ಹಣ್ಣಾಗ್ಲಿ ಅಂತ ಕಾತ್ಕೊಂತ ಕುತ್ಕೊಂತಾವು.
ಹ್ಮ್ ಹ್ಮ್ ಹ್ಮ್
ಹೆಂಗೋ ನಮ್ಗೆ ಬೇಕಾಗಿತ್ತು, ಹೊಟ್ಟೆ ತುಂಬಾ ಕಷ್ಟ, ಕಿತ್ಕೊಂಡ್ ಕಿತ್ಕೊಂಡ್ ತಿಂತಾವ ಅಷ್ಟೇ.
ಹೌದು.
ಮನುಷ್ಯ ಹಂಗಲ್ಲ, ಅವು ವೆಯ್ಟ್ ಮಾಡಿ ಆ ಕಾಯಿ ಆಗೋ ತನಕ, ಬಲ್ಲಿಯ ತನಕ, ಹಣ್ಣಾಗೋ ತನಕ ವೆಯ್ಟ್ ಮಾಡಿ, ಹಣ್ಣಾಗಿಲ್ಲ ಅಂತಂದ್ರೆ ತಗೊಂಬಂದು ಹುಲ್ಲಲ್ಲಿ ಇಟ್ಬಿಟ್ಟು, ಬತ್ ಅಕ್ಕಿಲಿ ಇಟ್ಬಿಟ್ಟು ಮಾಗೋ ತನಕ ಕಾದು ಅದು ಪಕ್ವಕ್ಕೆ ಬಂದಾಗ್ಲೇ ನಾವು ತಿಂತೀವಿ.
ಹ್ಮ್ ಹ್ಮ್ ಹೌದು.
ಯೋಚನೆ ಮಾಡಿ. ಅದಲ್ಲದೆ ಕಾಯಿ ಆಗಿರ್ಬೇಕಾದ್ರೂ ಈ ಟೇಸ್ಟ್ ಇದೆ, ಈಚಾಗಿರ್ಬೇಕಾದ್ರೆ ಈ ಟೇಸ್ಟ್ ಇದೆ, ದೋರ್ಗಾಯಿ ಆಗಿರ್ಬೇಕಾದ್ರೆ ಈ ಟೇಸ್ಟ್ ಇದೆ, ಈಗ ಒಳ್ಳೆ ಹಣ್ಣಾಗಿದೆ, ಈಗ ಒಳ್ಳೆ ಪಕ್ವಕ್ಕೆ ಬಂದಿದೆ ಅಂತ ತಿಂತೀವಿ. ಇಲ್ಲ ಅಂದ್ರೆ ಥೂ ಕಾಯಿ ಆಗಿದೆ ಅಂತ ತಿಂತೀವಿ, ಏ ಹುಳಿ ಆಗಿದೆ ಅಂತ ಬಿಸಾಕ್ತಿವಿ, ಇಲ್ಲ ಅಂದ್ರೆ ಕಹಿ ಐತೆ ಅಂತ ಬಿಸಾಕ್ತಿವಿ, ಈಗ ಒಳ್ಳೆ ಟೇಸ್ಟ್ ಬಂದೈತೆ ಅಂತ ತಿಂತೀವಿ. ಹಂಗಾರೆ ಯೋಚನೆ ಮಾಡಿ, ಎಲ್ಲಾ ಟೇಸ್ಟು ಕಾತಿ ಎಳೇದ್ರಿಂದ ಹಿಡಿದು ಕೊಳತೋಗ್ಬಿಟ್ಟೈತೆ ಇದು, ಏ ಕೊಳತೋಗ್ಬಿಟ್ಟೈತೆ ಬೇಡ ಅಂತ ಕೊಳೆಯೋವರೆಗೂ ಟೇಸ್ಟ್ನ ನಮ್ಮ ಒಳಗಡೆ ಇಟ್ಟಿದ್ದಾರೆ.
ಹ್ಮ್ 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 ಓಕೆ.
ಒಂದೊಂದು ಹಣ್ಣು, ಬರೀ ಮಾವಿನ ಹಣ್ಣು ಮಾತ್ರನಾ?
ಇಲ್ಲ.
ಇಡ್ಡಿ ಹಂಗಾರೆ ಯೋಚನೆ ಮಾಡಿ, ಎಲ್ಲಾ ರುಚಿಗಳು, ಎಲ್ಲಾ ಹಣ್ಣುಗಳು, ಎಲ್ಲಾ ಮೇಕೆಗಳು, ಎಲ್ಲಾ ಕೋಳಿಗಳು. ಏ ಒಳ್ಳೆ ನಾಟಿ ಕೋಳಿಯಪ್ಪ, ಏ ನಿಮ್ ಮೋಸ ಮಾಡಿ ನೀವು ಫಾರಂ ಕೋಳಿ ಕೊಟ್ರು, ಏ ಇದು ಫಾ ನಾಟಿ ಕೋಳಿ ಅಲ್ಲ, ಇದು ವ್ಯತ್ಯಾಸವಾಗಿ ಟೇಸ್ಟ್ ನೋಡು, ನಮ್ಗೆ ಗೊತ್ತಾಗ್ತೈತೆ ಸರಿ ಇಲ್ಲ ಅಂತ ಬಿಸಾಕ್ತಿವಿ.
ಹ್ಮ್ ಹ್ಮ್
ಮೊಟ್ಟೆ ತಗೊಳ್ಳಿ, ಈ ಮೊಟ್ಟೆ ಆ ಮೊಟ್ಟೆ, ಎಂತ ನಾಟಿ ಕೋಳಿ ಎಲ್ಲಾದು ಪ್ರತಿಯೊಂದನ್ನೂ ಟೇಸ್ಟ್ ನೋಡೋಕ್ ಗೊತ್ತಾಗುತ್ತೆ. ಇದು ಮೇಕೆ ಅಂತ ಗೊತ್ತಾಗುತ್ತೆ, ಇದು ಕುರಿ ಅಂತ ಗೊತ್ತಾಗುತ್ತೆ. ಆ ಎಲ್ಲದನ್ನು ಟೇಸ್ಟ್ ಮಾಡ್ತೀವಲ್ಲ, ಹಂಗಾರೆ ಎಲ್ಲವೂ ನಮ್ಮ ಒಳಗಡೆ ಇಡದೇ ಇದ್ರೆ ಗೊತ್ತಾಗ್ತಿತ್ತ?
ಹೌದು.
ಹಂಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿನೂ ಕೊಟ್ಟು ಎಂಬತ್ನಾಲ್ಕು ಲಕ್ಷ ಜೀವರಾಶಿನಲ್ಲಿರುವಂಥ ತತ್ವವನ್ನ, ಒಂದು ಏಡಿ ತಿಂದ್ರು ಟೇಸ್ಟು, ಮೀನ್ ತಿಂದ್ರು ಟೇಸ್ಟು, ಹಸಿ ಮೀನ್ ತಿಂದ್ರೆ ಟೇಸ್ಟು, ಹುರಿದು ತಿಂದ್ರೆ ಟೇಸ್ಟು, ಬೇಯಿಸ್ಕೊಂಡು ತಿಂದ್ರೆ ಟೇಸ್ಟು, ಫ್ರೈ ಮಾಡ್ಕೊಂಡು ತಿಂದ್ರೆ ಟೇಸ್ಟು, ಇದೆಲ್ಲ ಯಾರು ಕೊಟ್ರು ಸರ್?
ಹ್ಮ್ ಹಾ.
ಯಾರು ಕೊಟ್ರು?
ಓಕೆ.
ಯಾರು ತನ ಯೋಚನೆ ಮಾಡಿದೀವಾ?